ಜನ್ಮ ಜನ್ಮಾಂತರದ ಪಾಪಗಳನ್ನು ಕಳೆದು ಅಂಧಕಾರದಿಂದ ಬೆಳಕಿನ ಕಡೆಗೆ ಕರೆದೊಯ್ಯುವ ಆ ಒಂದು ಅದ್ಭುತ ರಾತ್ರಿಯೇ Maha Shivaratri. ಕೇವಲ ಒಂದು ರಾತ್ರಿಯ ಜಾಗರಣೆ ಮನುಷ್ಯನ ಹಣೆಬರಹವನ್ನೇ ಬದಲಿಸಬಲ್ಲದೆ? ಹೌದು ಎನ್ನುತ್ತವೆ ನಮ್ಮ ಪುರಾಣಗಳು. ಆದರೆ ಈ ದಿನ ಕೇವಲ ಎಚ್ಚರವಾಗಿದ್ದರೆ ಸಾಕೆ, ಅಥವಾ ಇದರ ಹಿಂದೆ ಯಾವುದಾದರೂ ನಿಗೂಢ ರಹಸ್ಯವಿದೆಯೇ? ನಮಸ್ಕಾರ ವೀಕ್ಷಕರೇ, Popular Kannada TVಗೆ ಸ್ವಾಗತ. ನಾನು ನಿಮ್ಮ ಸೌಮ್ಯ. ಇಂದು ನಾವು ಶಿವನಿಗೆ ಅತ್ಯಂತ ಪ್ರಿಯವಾದ ಈ ಮಹಾಪರ್ವಕಾಲದ 3 ರೋಚಕ ಕಥೆಗಳನ್ನು ಮತ್ತು ತಿಳಿಯದೇ ಮಾಡಿದ ಪೂಜೆಗೂ ಮಹಾದೇವ ಹೇಗೆ ಒಲಿಯುತ್ತಾನೆ ಎಂಬ ರಹಸ್ಯವನ್ನು ತಿಳಿಯೋಣ. ಕತೆ 1: ಬೇಟೆಗಾರ ಚಿತ್ರಭಾನುವಿನ ಅಚ್ಚರಿಯ ಕತೆ. ಮೊದಲನೆಯದಾಗಿ ಶಿವರಾತ್ರಿಯ ಮಹಿಮೆಯನ್ನು ಸಾರುವ ಅತ್ಯಂತ ಪ್ರಸಿದ್ಧ ಕತೆ ಬೇಟೆಗಾರನ ಚಿತ್ರಭಾನುವಿನದ್ದು. ಹಲವು ವರ್ಷಗಳ ಹಿಂದೆ ಚಿತ್ರಭಾನು ಎಂಬ ಬೇಟೆಗಾರನಿದ್ದ. ಒಂದು ಶಿವರಾತ್ರಿಯ ದಿನ ಆತ ಬೇಟೆಗಾಗಿ ಕಾಡಿಗೆ ಹೋಗುತ್ತಾನೆ. ಆದರೆ ವಿಧಿಯಾಟ, ಅಂದು ಇಡೀ ದಿನ ಅಲೆದರೂ ಆತನಿಗೆ ಒಂದು ಪುಟ್ಟ ಪ್ರಾಣಿಯೂ ಸಿಗುವುದಿಲ್ಲ. ಹಸಿವು ಮತ್ತು ಸುಸ್ತಿನಿಂದ ಬಳಲಿದ ಆತ ಸೂರ್ಯ ಮುಳುಗುತ್ತಿದ್ದಂತೆ ಕ್ರೂರ ಪ್ರಾಣಿಗಳ ಭಯದಿಂದ ಒಂದು ಮರವನ್ನೇರಿ ಕುಳಿತುಕೊಳ್ಳುತ್ತಾನೆ. ಆದರೆ ವೀಕ್ಷಕರೇ, ಆತ ಏರಿದ್ದು ಸಾಮಾನ್ಯ ಮರವಲ್ಲ, ಅದು ಸಾಕ್ಷಾತ್ ಈಶ್ವರನಿಗೆ ಪ್ರಿಯವಾದ ಬಿಲ್ವಪತ್ರೆ ಮರ. ಕಾಕತಾಳೀಯವೆಂಬಂತೆ ಆ ಮರದ ಬುಡದಲ್ಲೇ ಒಂದು ಶಿವಲಿಂಗವಿತ್ತು. ಅಂಧಕಾರದ ಕಾರಣ ಅದು ಚಿತ್ರಭಾನುವಿಗೆ ಕಂಡಿರಲಿಲ್ಲ. ರಾತ್ರಿ ಪೂರ್ತಿ ನಿದ್ದೆ ಬಾರದಿರಲು ಆತ ಬಿಲ್ವಪತ್ರೆಯ ಎಲೆಗಳನ್ನು ಒಂದೊಂದಾಗಿ ಕಿತ್ತು ಕೆಳಗೆ ಹಾಕುತ್ತಾ ಕುಳಿತುಕೊಂಡ. ಆತ ಹಾಕಿದ ಪ್ರತಿಯೊಂದು ಎಲೆಯು ನೇರವಾಗಿ ಶಿವಲಿಂಗದ ಮೇಲೆ ಬೀಳುತ್ತಿತ್ತು ನೋಡಿ. ತಿಳಿಯದೆಯೇ ಆತ ಅಂದು ಉಪವಾಸವಿದ್ದ. ಅರಿವಿಲ್ಲದೆ ಇಡೀ ರಾತ್ರಿ ಜಾಗರಣೆ ಮಾಡಿದ ಮತ್ತು ಅತ್ಯಂತ ಭಕ್ತಿಯಿಂದ ನೀಡುವಂತೆ ಬಿಲ್ವಾರ್ಚನೆ ಮಾಡಿದ. ಮರುದಿನ ಆತನ ಪ್ರಾಣ ಹೋಗುವ ಸಮಯ ಬಂದಾಗ ಯಮದೂತರು ಆತನನ್ನು ಕರೆದೊಯ್ಯಲು ಬರುತ್ತಾರೆ. ಆದರೆ ಅದೇ ಕ್ಷಣ ಶಿವದೂತರು ಪ್ರಕಟವಾಗಿ ಈತ ಮಹಾಶಿವರಾತ್ರಿಯ ವ್ರತ ಮಾಡಿದ್ದಾನೆ, ಇವನು ಶಿವಲೋಕಕ್ಕೆ ಅರ್ಹನು ಎಂದು ಕರೆದೊಯ್ಯುತ್ತಾರೆ. ಅರಿವಿಲ್ಲದ ಮಾಡಿದ ಪೂಜೆಗೆ ಅಷ್ಟು ಫಲವೆಂದ ಮೇಲೆ ನಾವು ಭಕ್ತಿಯಿಂದ ಮಾಡಿದರೆ ಆ ಭೋಲೆನಾಥ ಎಷ್ಟು ಪ್ರಸನ್ನಾಗಬೇಡ, ನೀವೇ ಯೋಚಿಸಿ. ಕತೆ 2: ಹಾಲಾಹಲ ಮತ್ತು ನೀಲಕಂಠನ ತ್ಯಾಗ. ಇನ್ನು ಎರಡನೇ ಕತೆ ಶಿವನ ತ್ಯಾಗವನ್ನು ನೆನಪಿಸುತ್ತದೆ. ದೇವತೆಗಳು ಮತ್ತು ಅಸುರರು ಅಮೃತಕ್ಕಾಗಿ ಸಮುದ್ರ ಮಂಥನ ಮಾಡುವಾಗ ಮೊದಲು ಬಂದಿದ್ದು ಇಡೀ ಸೃಷ್ಟಿಯನ್ನೇ ಸುಟ್ಟು ಭಸ್ಮ ಮಾಡಬಲ್ಲ ಹಾಲಾಹಲ ಎಂಬ ವಿಷ. ಜಗತ್ತನ್ನು ರಕ್ಷಿಸಲು ಬೇರೆ ದಾರಿಯಿಲ್ಲದೆ ಪರಶಿವನು ಆ ವಿಷವನ್ನು ಸ್ವತಃ ಕುಡಿಯುತ್ತಾನೆ. ಆ ವಿಷ ಹೊಟ್ಟೆ ಸೇರಿ ಶಿವನಿಗೆ ಹಾನಿಯಾಗಬಾರದೆಂದು ಪಾರ್ವತಿ ದೇವಿ ಅವನ ಕಂಠವನ್ನು ಬಿಗಿಯಾಗಿ ಹಿಡಿಯುತ್ತಾಳೆ. ವಿಷ ಕಂಠದಲ್ಲೇ ನಿಂತು ಶಿವನ ಕುತ್ತಿಗೆ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಅಂದಿನಿಂದ ಆತ ನೀಲಕಂಠನಾದ. ವಿಷದ ಪ್ರಭಾವದಿಂದ ಶಿವನಿಗೆ ತೊಂದರೆಯಾಗಬಾರದೆಂದು ಎಲ್ಲ ದೇವತೆಗಳು ಆ ರಾತ್ರಿ ಪೂರ್ತಿ ಶಿವನ ನಾಮಸ್ಮರಣೆ ಮಾಡುತ್ತಾ ಜಾಗರಣೆ ಮಾಡುತ್ತಾರೆ. ಅಂದಿನಿಂದ ಈ ರಾತ್ರಿ ಜಾಗರಣೆ ಮಾಡುವ ಸಂಪ್ರದಾಯ ಶುರುವಾಯಿತು. ಕತೆ 3: ಲಿಂಗೋದ್ಭವ ಅಹಂಕಾರದ ವಿನಾಶ.
ಮೂರನೇ ಕತೆ ಸಾರುವ ಸತ್ಯವೆಂದರೆ ಶಿವನೇ ಆದಿ, ಶಿವನೇ ಅಂತ್ಯ. ಒಮ್ಮೆ ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ನಾನೇ ಶ್ರೇಷ್ಠ ಎಂಬ ಅಹಂಕಾರದ ಜಗಳ ನಡೆಯುತ್ತದೆ. ಆಗ ಅವರ ಮುಂದೆ ಒಂದು ಬೃಹತ್ ಅಗ್ನಿಸ್ತಂಭ ಕಾಣಿಸಿಕೊಳ್ಳುತ್ತದೆ. ಇದರ ಬುಡ ಮತ್ತು ತುದಿಯನ್ನು ಯಾರು ಮೊದಲು ಕಂಡು ಹಿಡಿಯುತ್ತಾರೋ ಅವರೇ ಶ್ರೇಷ್ಠ ಎಂದು ಪಣ ತೊಡುತ್ತಾರೆ. ಬ್ರಹ್ಮ ಹಂಸವಾಗಿ ಮೇಲೆ ಹೋದರೆ ವಿಷ್ಣು ವರಾಹವಾಗಿ ಭೂಮಿಯ ಅಡಿಗೆ ಹೋಗುತ್ತಾರೆ. ಆದರೆ ಯುಗಗಳೇ ಕಳೆದರೂ ಯಾರಿಗೂ ಅದರ ತುದಿ ಸಿಗುವುದಿಲ್ಲ. ಕೊನೆಗೆ ಆ ಅಗ್ನಿಸ್ತಂಭ ಸಾಕ್ಷಾತ್ ಪರಶಿವನೆಂದೇ ಅವರಿಗೆ ಅರಿವಾಗುತ್ತದೆ. ಈ ರೀತಿ ಶಿವನು ಮೊದಲ ಬಾರಿಗೆ ಲಿಂಗ ರೂಪದಲ್ಲಿ ಪ್ರಕಟವಾದ ರಾತ್ರಿಯೇ ಮಹಾಶಿವರಾತ್ರಿ. ಶಿವರಾತ್ರಿಯಂದು ಮಾಡಬೇಕಾದ 5 ಕಾರ್ಯಗಳು. ಕತೆಗಳನ್ನು ಕೇಳಿದ ಮೇಲೆ ಈ ಪುಣ್ಯದ ದಿನದಂದು ನಾವು ಏನು ಮಾಡಬೇಕು ಎಂಬುದು ಮುಖ್ಯ. ಈ 5 ನಿಯಮಗಳನ್ನು ತಪ್ಪದೆ ಪಾಲಿಸಿ. ಬ್ರಾಹ್ಮಿ ಮುಹೂರ್ತದ ಸ್ನಾನ. ಸೂರ್ಯೋದಯಕ್ಕೆ ಮುನ್ನ ಎದ್ದು ಪವಿತ್ರ ಸ್ನಾನ ಮಾಡಿ. ಬಿಲ್ವಪತ್ರೆ ಸಮರ್ಪಣೆ. ತ್ರಿಗುಣಂ ತ್ರಿಗುಣಾಕಾರಂ ಎನ್ನುವಂತೆ 3 ದಳದ ಬಿಲ್ವಪತ್ರೆಯನ್ನು ಅರ್ಪಿಸಿ. ಇದು ನಮ್ಮ 3 ಜನ್ಮಗಳ ಪಾಪಗಳನ್ನು ಸುಡುತ್ತದೆ. ಸರಳ ಉಪವಾಸ. ಶಕ್ತಿ ಇದ್ದವರು ಪೂರ್ಣ ಉಪವಾಸ ಮಾಡಿ, ಇಲ್ಲದಿದ್ದರೆ ಹಾಲು ಹಣ್ಣುಗಳ ಸೇವನೆ ಮಾಡಿ. ಇದು ಮನಸ್ಸನ್ನು ಏಕಾಗ್ರತೆಗೆ ತರುತ್ತದೆ. ಪಂಚಾಕ್ಷರಿ ಮಂತ್ರ ಜಪ. ದಿನವಿಡೀ ಓಂ ನಮಃ ಶಿವಾಯ ಎಂಬ ಮಂತ್ರ ನಿಮ್ಮ ಉಸಿರಾಗಿರಲಿ. ಜಾಗರಣೆಯ ಮಹತ್ವ. ರಾತ್ರಿ ಬೆನ್ನು ಮೂಳೆಯನ್ನು ನೇರವಾಗಿಟ್ಟು ಧ್ಯಾನ ಮಾಡಿ. ಈ ದಿನ ಭೂಮಿಯ ಕಾಂತೀಯ ಶಕ್ತಿ ಹೆಚ್ಚಿರುವುದರಿಂದ ಜಾಗರಣೆ ಮಾಡುವುದು ನಿಮ್ಮ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ತುಂಬ ಒಳ್ಳೆಯದು. ಸ್ನೇಹಿತರೆ, ಶಿವರಾತ್ರಿ ಎಂದರೆ ಕೇವಲ ಹಬ್ಬವಲ್ಲ, ಅದು ನಮ್ಮೊಳಗಿನ ಕತ್ತಲೆಯನ್ನು ಓಡಿಸಿ ಜ್ಞಾನದ ಜ್ಯೋತಿ ಬೆಳಗಿಸಿಕೊಳ್ಳುವ ಸಮಯ. ಈ ಬಾರಿ ಶಿವರಾತ್ರಿಯಂದು ನೀವೆಲ್ಲರೂ ಉಪವಾಸ ಮತ್ತು ಜಾಗರಣೆ ಮಾಡುತ್ತೀರಾ? ಹಾಗಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಈಗಲೇ ಓಂ ನಮಃ ಶಿವಾಯ ಎಂದು ಬರೆಯಿರಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ಕೂಡಲೇ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಆಪ್ತರಿಗೂ ಶೇರ್ ಮಾಡಿ. ಇಂತಹ ಭಕ್ತಿಪೂರ್ವಕ ವಿಡಿಯೋಗಳಿಗಾಗಿ ನಮ್ಮ Popular Kannada TV ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು. ನಮಸ್ಕಾರ.